ಚೈತ್ರಂದು ಮದ್ವೆ ದಿನ ಕೇಳಿ ಬಂದಿತ್ತು ಮತ್ತೆ. ನಮಸ್ತೆ ಪುತ್ತೂರಿನ ಮುತ್ತು.
ನಮಸ್ತೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಯ್, ಹಲೋ, ನಮಸ್ಕಾರ. ನಾನು the wonder girl Akshu. First time ನಾನು ಜೀವನದಲ್ಲಿ ಫಸ್ಟ್ ಟೈಮ್ ಈ ಕಡೆಗೆ ಅಂದರೆ ಸಿದ್ದಾಪುರ ಈ ಕಡೆಗೆ ಬಸ್ಸಲ್ಲಿ ಹೋಗ್ತಾ ಇರೋದು. ಇವನು ಅಷ್ಟೇ, ಇವನು ಫಸ್ಟ್ ಟೈಮ್ ಅಂತೆ. ನಾನು ಉಡುಪಿಗಾದರೂ ಹೋಗಿದ್ದೇನೆ, ಆದರೆ ಈಚೆ ಸೈಡ್ ನಾನು ಯಾವತ್ತೂ ಬಸ್ಸಲ್ಲಿ ಹೋಗೇ ಇಲ್ಲ. ಇವತ್ತೇ ಫಸ್ಟ್ ಹೋಗ್ತಿರ್ಬೋದು. ನಾವು ಕಮಲಶಿಲೆಗೆ ಹೋಗುವ ಅಂತ ಹೇಳಿ ಮೊನ್ನೆನೇ ಪ್ಲ್ಯಾನ್ ಹಾಕಿತ್ತು. ಬಟ್ ಮೊನ್ನೆ ಎಂತಾಯಿತು, ಹೋಗ್ಲಿಕ್ಕೆ ಆಗಿರಲಿಲ್ಲ ಇತ್ತು. ಅದಕ್ಕೆ ನಾವು ಇವತ್ತೆಂತ ಎಣಿಸ್ತು, ಮಂಗಳವಾರ ಹೋಗ್ಲಿಕ್ಕೆ ಆಗ್ಲಿಲ್ಲ, ಅದಕ್ಕೆ ಶುಕ್ರವಾರ ಹೋಗುವ ಅಂತ ಹೇಳಿ ಶುಕ್ರವಾರ ಹೋಗುವ ಅಂತ ಹೇಳಿ ನಾನು ಮತ್ತು ಶರಣ ಮಾತ್ರ ಬಂದಿತ್ತು. ತನುಶ್ರೀಗೆ ಹಲ್ಲು ನೋವು ಅಂತ ಹೇಳಿ ಪಾಪ ಮಲ್ಕೊಂಡಿದ್ದಾಳೆ, ಅದಕ್ಕೆ ಅವಳನ್ನು ಬಿಟ್ಟು ಬಂದಿತ್ತು. ತಂಗಿ ಸಹ ಬೇಡ ನೀವು ಹೋಗಿ ಬನ್ನಿ ಅಡ್ಡಿಲ್ಲ ಅಂತೇಳಿ ಹೇಳ್ದಳು. ನಾನು ತನುಶ್ರೀ ಒಟ್ಟಿಗೆ ಇರ್ತೆ ಅಂತ ಹೇಳ್ದಳು. ಸೊ ಅವಳನ್ನ ಅವರಿಬ್ಬರು ನಾ ಮನೆಯಲ್ಲೇ ಬಿಟ್ಟಿಕ್ಕಿ ನಾನು ಮತ್ತೆ ಶರಣ ಇಬ್ಬರೇ ಹೋಗುವ ಅಂತೇಳಿ ಹೇಳಿ ಪ್ಲ್ಯಾನ್ ಹಾಕಿ ಬಂದಿತ್ತು. ಸುಮ್ಮನೆ ಮುಂದೂಡುದು ಬೇಡ ಅಂತ ಹೇಳಿ. ಆ ಬಸ್ ಬಂತು, ಕಮ್ ಕಮ್. ಸಾಗು ಇಲ್ಲಿಯಾ? ಅಲ್ಲ, ಆಲೂ ಆಲೂ
ಅದು ಆಲೂ ಮಿಕ್ಸು.
ಪುರ ರೀಚ್ ಆಗಿದ್ದೇವೆ. ಇಲ್ಲಿ ಬರ್ತಾ ಬರ್ತಾ ಒಂಚೂರು ಹಸಿವಪ್ಪ ಶುರುವಾಯ್ತು. ಅದಕ್ಕೆ ಒಂದು ಪ್ಲೇಟ್ ಬನ್ಸ್ ತಗೊಂಡು ಶೇರ್ ಮಾಡುವ ಅಂತ ಹೇಳಿ ಬನ್ಸ್ ತಗೊಂಡು ತಿಂತಾ ಇದ್ದೇವೆ ಇವಾಗ. ಇದು ತಿಂದು ಕಮಲಶಿಲೆಗೆ ಹನ್ನೆರಡು ಗಂಟೆಗೆ ಏನೋ ಬಸ್ ಇದೆಯಾ ಅಂತ ಹೇಳಿದ್ರು ಕಂಡಕ್ಟರ್. ಸೊ ಅಲ್ಲಿಗೆ ಹೋಗ್ಲಿಕ್ಕೆ.
ಕಮರ್ಷಿಯಲ್ ಬಸ್ ಬಂತಲ್ಲ ಈಗ, ನೀವು ಹೋಗಿಲ್ಲ ಯಾಕೆ?
ಹಾ, ಹೋಗ್ಲಿಲ್ಲ ನಾವು, ನಾವು ಪೇ ಆಗಿರ್ಲಿಲ್ಲ ನಮ್ಗೆ.
ನೀವು ಹೋಗುವ ಆಮೇಲೆ ಬಂದು ಕೊಡ್ಬೋದಿತ್ತಲ್ಲ.
ಎಸ್, ನಾವು ತಿಂಡಿ ತಿನ್ನುವ ಭರದಲ್ಲಿ ಒಂದು ಬಸ್ಸನ್ನ ಮಿಸ್ ಮಾಡ್ಕೊಂಡಿದ್ದೇವೆ. ನೆಕ್ಸ್ಟ್ ಇನ್ಯಾವ ಬಸ್ ಬರುತ್ತೋ ಗೊತ್ತಿಲ್ಲ, ನೋಡ್ಬೇಕು, ಕಾಯ್ತಾ ಇದ್ದೇವೆ.
ಅಲ್ಲಿ ಒಬ್ರು ಏಜೆಂಟ್ ಇದ್ದರು, ಕೇಳಿ.
ಇದೆಂತ ಹಕ್ಕಿಯಾ? ಪಾರಿವಾಳವಾ? ಅಲ್ಲ ಅಲ್ಲ, ಹಳದಿ ಕಲರ್ದು. ಎಸ್, ಕನೆಕ್ಟಿಂಗ್ ಬಸ್ ಸಿಕ್ಕಿದೆ. ಇವಾಗ ಇಲ್ಲಿಂದ ಕಮಲಶಿಲೆಗೆ ಹೋಗ್ಬೇಕು. ಬಸ್ ಇನ್ನೂ ಬಸ್ ಹೊರಡ್ಲಿಲ್ಲ, ಇವಾಗ ಹೊರಡತ್ತೆ. ಹೊರಟ್ರ ಮೇಲೆ ಕಮಲಶಿಲೆಗೆ ಹೋಗಿ ಮತ್ತೆ ನೋಡುವ. ಕಮಲಶಿಲೆಯಿಂದ ಬಸ್ ಸ್ಟಾಪಿಂದ ಇಳ್ಕೊಂಡು ನಡೀತಾ ಇದ್ದೆ. ಇಲ್ಲಿ ಸ್ವಲ್ಪ ಜನ ಇಲ್ಲ. ಎಂತ ವಿಷಯ ಅಂದ್ರೆ ಚೈತ್ರ ಕುಂದಾಪುರದ್ದು ಮದ್ವೆ ಅಂತ ಇಲ್ಲಿ ಸ್ವಲ್ಪ ಜನ ಇಲ್ಲ. ಇವತ್ತು ತುಂಬಾ ಜನ ನಡ್ಕೊಂಡು ಹೋಗ್ತಾ ಇದ್ರು. ನಾ ಇಲ್ಲಿ ಬಸ್ಸು ಇಲ್ಲಿ ಇಳಿಸುದು ಅಲ್ಲ ಅಂತೇಳಿ ಹೇಳಿಯೋ ಮಾತಾಡ್ತಿದ್ರಪ್ಪ, ಎಂತದ ನಂಗೂ ಗೊತ್ತಿಲ್ಲ. ಇಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗಿ ಅಂದ್ರು.
ಇಲ್ಲ ಇಲ್ಲ, ಅಲ್ಲೇ ಬರುತ್ತೆ.
ಹಾ, ಬಪ್ಪತ್.
ಅದು ಹೀಗೆ ಹೋಗುತ್ತೆ, ಎಡಮಕ್ಕೆ ಹೋಗುತ್ತೆ. ಅಲ್ಲಿ ಬರ್ತೇನೆ ದೇವಸ್ಥಾನ ಮೇಲೆ.
ಬತ್ತಂಬ.
ಅಲ್ಲಿಗೆ ಬರುತ್ತೆ.
ನಾನು ಇದಕ್ಕೂ ಮುಂಚೆ ಬಂದಿದ್ದೆ, ಒಂದು ಎರಡು ಮೂರು ಸಲ ಬಂದಿದ್ದೆ. ಆದರೆ ನಾನು ಬಂದದ್ದು ಪೂರ ಕಾರಲ್ಲಿ ಸುಯ್ಯ ಬಿಟ್ಕೊಂಡು ಅಲ್ಲಿ ತನಕ ಹೋಗಿ ಅಲ್ಲೇ ಸ್ಟಾಪ್ ಮಾಡಿ ಅಲ್ಲೇ ದರ್ಶನ ಮಾಡಿ ಬರ್ತಿದ್ದೆ. ಈಗ ಬಸ್ಸಲ್ಲಿ ಬಂದೆ. ಹಾಂ, ಅಲ್ಲಿ ಕಮಾನ್ ಇದೆ. ಓಕೆ ಓಕೆ, ಹತ್ರದಲ್ಲೇ ಇತ್ತು, ನಾವೇನು ಭಾರಿ ದೂರ ಇಲ್ಲ. ಚೈತ್ರ ಕುಂದಾಪುರದ ಮದುವೆ ಅಂತ ಇಲ್ಲಿ. ನಮ್ಮ ಸೈಡ್ ಯಾರ್ದಾದ್ರು ಮದುವೆ ಇದ್ದಿದ್ರೆ ಒಂದು ಅರ್ಧ ಕಿಲೋಮೀಟ್ರ್ ದೂರದಿಂದನೇ ಪೆಪ್ಪ ಪೆ ಡುಮ್ ಟಕಕ್ಕೆ ಅಂತಿತ್ತು. ಇಲ್ಲಿ ಅಂತ ಸೌಂಡ್ ಸಮೇತ ಇಲ್ಲಲ್ಲ ಗಡೆ. ಮೇ ಬಿ ಅವಳು ಮದುವೆ ಆದದಕ್ಕೆ ಏನೋ ನಮ್ಗೆ ಬಸ್ ದೇವಸ್ಥಾನದ ಹತ್ರ ತಕೊಂಡು ಬಂದು ನಿಲ್ಲಿಸ್ಲಾ. ಏನೇ ಆಗಲಿ ಕಾಂಬ ದಿನ ಕೇಳಿ ಬಂದಿತ್ತು ಮತ್ತೆ ಚೈತ್ರ ಕುಂದಾಪುರದ ಮದುವೆ ದಿನ. ಇಲ್ಲೊಂದು ಹೊಳೆ ಕಾಣಿಸ್ತಿತ್ತಲ್ಲ, ಆ ಪ್ರತಿ ವರ್ಷ ಮಳೆಗಾಲದಲ್ಲಿ ಒಂದು ದಿನ ಆದರೂ ಈ ಹೊಳೆಯದ್ದು ನೀರು ಫುಲ್ ಆಗಿ ದೇವಸ್ಥಾನದ ಒಳಗೆ ಬರುತ್ತಂತೆ. ನಾನು ಸಹ ಕಂಡಿದೆ ಒಂದ್ಸಲ, ಹಿಂಗೆ ಯೂಟ್ಯೂಬಲ್ಲ ಇನ್ಸ್ಟಾಗ್ರಾಮಲ್ಲ ಕಂಡದಿರ್ಕ. ಇಲ್ಲಿಂದ ನೀರು ಫುಲ್ ಆಗಿ ದೇವಸ್ಥಾನದ ಒಳಗೆಲ್ಲ ಹೋಗೋ ಹಾಗೆ ಉಂಟು ಇಲ್ಲಿ. ನಾನು ನೋಡಿದ್ದೇನೆ, ಬಟ್ ನಂಗೆ ಸರಿ ನೆನಪಿಲ್ಲ ಇದೇ ದೇವಸ್ಥಾನವ ಅಲ್ವಾ ಅದು ಸಹ ನೆನಪಿಲ್ಲ. ನನ್ನ ಪ್ರಕಾರ ಒಂದು ನೈಂಟಿ ನೈನ್ ಪರ್ಸೆಂಟೇಜು ಇದೇ ದೇವಸ್ಥಾನದ್ದು. ಇಲ್ಲಿಂದ ನೀರು ಡೈರೆಕ್ಟು ಗರ್ಭಗುಡಿ ಒಳಗೆ ಹೋಗಿ ಅದೇನೋ ಅದ್ರ ಹಿಂದಿಂದ ಒಂದು ಕತೆ ಸಮೇತ ಇತ್ತೇನೋ ಹಾಗೆ ಎಂಥದ್ದು ಉಂಟು, ಎಂಥದ್ದು ನಂಗೆ ನೆನಪಿಲ್ಲ. ಹಾಗೆಲ್ಲ ಕತೆ. ಇದು ಇತ್ತೀಚಿನ ದಿನಗಳಲ್ಲಿ ಮಾಡಿರುವಂಥದ್ದು ಈ ಕಮಾನ್. ಕಮಾನ್ ಅಲ್ಲ ಅದ್ರ ಹೆಸರು, ಗೋಪುರ. ಯಾ ವಿಡಿಯೋ ಅದು. ನಮಸ್ತೆ ಪುತ್ತೂರಿನ ಮುತ್ತು.
ನಮಸ್ತೆ.
ನಾನ್ ಜಗ್ಗ ಚಿಕ್ಕನನ್ನ ಫಾಲೋ ಮಾಡ್ತೇನೆ ಯಾವಾಗ್ಲೂ ಸಹ.
ಹೌದಾ?
ನಿಮ್ಮನ್ನು ಸಹ.
ನಿಮ್ಮೂರು?
ಆ, ನಮ್ದು ಬ್ರಹ್ಮಾವರ ಚಾನಲ್ ಉಂಟು. ನಂಗೆ ಗೊತ್ತಿರ್ಲಿಲ್ಲ ನೀವು ಬರ್ತೀರಂತ ಹೇಳಿ.
ಅಲ್ಲ, ಹೌದಾ?
ಹಾಯ್ ಮಾಡಿ ನನ್ನ
ಹಾಯ್ ಹಾಯ್. ಏನು ಚಾನಲ್ ಹೆಸರು?
the wonder girl Akshu, the wonder girl Akshu,
Wonderla wonder girl wonder girl Achu.
wonder. ಹೌದು, ನಾವು
ಬನ್ನಿ ಬನ್ನಿ. ನಾವು
ಪ್ರಸಾದ ಸಹ ಸಿಕ್ತು. ಅವ ಬೈತಾ ಮದ್ವೆ ಇಲ್ಲೇ ಬರೈತಿ. ಚೈತ್ರಂದು ಮದ್ವೆ. ಅಲ್ಲಿ ಒಳಗಡೆ ನಡೀತಿರೋದು ಚೈತ್ರ ಮದ್ವೆ. ಊಟಕ್ಕೆ ಬಂತು ಶರಣ ಊಟಕ್ಕೆ ಬಂದಿದ್ದೇವೆ. ಬಾಳೆ ಎಲೆ ಹಾಕಿ ಇಟ್ಟಿದ್ದಾರೆ. ನಾ ಬರ್ಬೇಕಿದ್ರೆ ಹದಿನೈದು ಜನ ಹೋಗಿ ಹದಿನೈದು ಜನ ಹೋಗಿ ಅಂದ್ರು. ಸೀದಾ ನಾ ಎತ್ಕೊ ಬಂದೆ. ಆದ್ರೂ ಬಂದದ್ದಕ್ಕೆ ಮಾತ್ರ ಭಾರಿ ಖುಷಿ ಆಯ್ತು. ಎಂತಕಂತ ಹೇಳಿ ಹೇಳಿದ್ರೆ ಧನರಾಜ್ ಆಚಾರ್ಯ ಎಲ್ಲ ಸಿಕ್ಕರು, ಮಾತಾಡ್ಸಿದೆ, ಅವರು ಸಹ ಮಾತಾಡ್ಸಿದ್ರು. ಅಲ್ಲ, ಕಮಲಶಿಲೆಯಲ್ಲಿ ಊಟಕ್ಕೆ ಮದ್ವೆ ಊಟದ ತರ ದಿನ ಇಷ್ಟೇ ನಮೂನೆದೆಲ್ಲ ಇರುತ್ತೆ. One two three four five six already ಆರು ನಮೂನೆದ್ದು ಬಂದಾಗಿದೆ, ಇನ್ನು ಬರತ್ತೆ. ಹ್ಮ್ ಇವಾಗ ಊಟ ಎಲ್ಲ ಆಗಿ ನಾವು ಹೊರಡ್ತಾ ಇದ್ದೇವೆ. ಒಂದು ಹತ್ತು ನಿಮಿಷ ದೇವರದ್ದು ಸ್ಥಾನದಲ್ಲಿ ಕೂತ್ಕೊಂಡು, ಅಂದ್ರೆ ಒಳಗಡೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮತ್ತೆ ಹೋಗುದು. ಆ, ನಾವು ಬಸ್ಸಲ್ಲಿ ಬಂತಲ್ಲ, ಆ ಬಸ್ಸದ್ದು ಕಂಡಕ್ಟರ್ ಹೇಳಿ ಕಳ್ಸಿದ್ದಾರೆ ಎರಡುವರೆಗೆ ಇನ್ನೊಂದು ಬಸ್ ಇದೆ, ಬೇಗ ಬನ್ನಿ ಬೇಗ ಬನ್ನಿ ಅಂತೇಳಿ ಹೇಳಿ. ಹೆಂಗಿದ್ರು ಹೇಳಿರಲ್ಲ ಎರಡುವರೆಗೆ ಬಸ್ ಇತ್ತಂತ, ಬಟ್ ಬಸ್ ಸ್ಟ್ಯಾಂಡ್ ಇಲ್ಲ ಅಂತ ಗೊತ್ತಿಲ್ಲ. ಯಾಕಂದ್ರೆ ಆಗ ಅಲ್ಲೆಲ್ಲೋ ನಡುವೆನೇ ಬಿಟ್ಟಿಕ್ಕಿ ಹೋಯ್ರು ನಮ್ಮನ್ನ. ಈಗ ಎಂತ ಕತೆಯೋ ಗೊತ್ತಿಲ್ಲ, ಕಾಣ್
ಬನ್ನಿ ಹಾಗೆ. ಇಲ್ಲ, ದಂಡ. ಬನ್ನಿ ಬನ್ನಿ. ಹಾ, ತಗೊಳ್ಳಿ.
ನನ್ನೊಂದು ಯೂಟ್ಯೂಬ್ ಚಾನಲ್ ಇದೆ, ನಾನು ಹಾಕ್ತೆ ಅಡ್ಡಿಲ್ಲ.
ಹಾಕಿ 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 ಹಾಕಿ.
ನಾನು ನಿಮ್ಮನ್ನ ಮಾಡ್ತಿದ್ದೆ. Thank you. ಮತ್ತೆ ನಮ್ಮೂರಿಗೆ ಬಂದದಕ್ಕೆ ಸ್ವಾಗತ.
Thank you. ಏ thank you, thank you.
ಊಟ ಮುಗಿಸಿ ವಾಪಸ್ ಬರುವಾಗ ಗೋಲ್ಡ್ ಸುರೇಶ್ ಅವರು ಸಿಕ್ಕರು. ಇವತ್ತು ಸಾಧಾರಣ ಎಲ್ಲ Bigg boss ಇಂದವ್ರನ್ನ ಕಂಡಂಗಾಯ್ತು ಇಲ್ಲಿಗೆ ಬಂದು. ದೇವರ ದೇವರದ್ದು ದರ್ಶನದ ಜೊತೆಗೆ Bigg boss ಇಂದವ್ರನ್ನೂ ಕಂಡಂಗಾಯ್ತು. ಒಳ್ಳೆ ದಿನವೇ ಬಂದಿತ್ತು ಹೇಳಿ ಕೇಳಿ ಅಲ್ವನ ಶರಣ? ಎಂತಾದ್ರು ಹೇಳಿಕಿತ್ತ ನಿಂಗೆ? ಬಾಯ್ ಮಾಡ. ಇದು ಗೋಲ್ಡ್ ಸುರೇಶ್ ಅವರು ಇವತ್ತು ಎಲ್ಲರೂ ಕಂಡಂಗಾಯ್ತು ಒಟ್ನಲ್ಲಿ. ಬಾ ಶರಣ, ಹೆಂಗ ಅನ್ಸ್ತಿತ್ತಾರ ಇವತ್ತು ಬಂದದಕ್ಕೆ? ಬಾ, ನಮ್ಮ ಚಪ್ಪಲ್ ಹಾಕೊಂಡು ನಾವು ನಾವು ಹೊಪ್ಪ. ನಾವು ಬೇರೆ ಇವತ್ತು ಬಸ್ಸಲ್ಲಿ ಬಂದಿದ್ದೇವೆ, ಕಾರ್ ಸಹ ತರಲಿಲ್ಲ. ಬಸ್ಸಿದು ಟೈಮಿಂಗ್ಸು ಪುಣ್ಯಕ್ಕೆ ಡ್ರೈವರ್ ಹೇಳಿಟ್ಟಿರ ಎರಡುವರೆಗೆ ಬನ್ನಿ ಅನ್ಕೊಂಡು ನಾವು. ಇಲ್ಲಿ ಬೀರಿ ಉಸ್ ಬಿಸಿಲು, ಉರಿ ಬಿಸಿಲು. ಬಸ್ಸು ಎರಡುವರೆಗಿರೋದ್ರಿಂದ ನಾನು ದೇವಸ್ಥಾನದೊಳಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗ್ತೆ ಅಂತ ಎಣಿಸಿದ್ದೇನೆ. ಹಾಗೆ ಮಾಡೋದೇ ಬೆಸ್ಟ್. ಎರಡೂವರೆ ಬಸ್, ಎರಡೂವರೆ ಅಲ್ಲ, ಸಾರಿ, ಎರಡು ಗಂಟೆ ಬಸ್ಸಿಗೆ ಹತ್ತಿ ಸಿದ್ದಾಪುರಕ್ಕೆ ಬಂತು. ಅಲ್ಲಿಂದ ಎರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಇಲ್ಲಿ ಇನ್ನೊಂದು ಬಸ್ ಸಿಕ್ತು, ಉಡುಪಿ ಬಸ್ಸು. ಸೊ ಇದಕ್ಕೆ ಹತ್ತಿತ್ತು. ಸೊ ಇದು ಮನೆ ಹತ್ರ ಹೋಗಿ ಇಳ್ಕಂ. ಎಸ್, ಬಸ್ ಇವಾಗ ಬಸ್ ಇಳ್ಕೊಂಡು ಬರ್ತಾ ಇತ್ತು. ಆಟೋ ಸ್ಟ್ಯಾಂಡ್ ನಂಗೆ ಆಟೋ ಎಲ್ಲ ನನ್ನ ತಂಗಿ ಸಮೇತ ಅವಳ ಮಾಯಿನ ಕರ್ಕೊಂಡು ಎಲ್ಲಿಗೆ ಹೋಯ್ದಾಳಂಬ್ರ. ಸೊ ನಮಗೆ ಪಾದ ನಡಿಗೆ ಏ ಗಟ್ಟಿ. ನೀವು ಒಂದು ಮಾತಾಡಬೇಡ, ಅಲ್ಲೇ ಹಿಂಗೆ ಹಿಂಗಂದ್ರೆ ಹಿಂಗೆ ಹಿಂಗೆ. ಅವ್ನಿಗೆ ನಿದ್ರೆ ಎಳಿತಿತ್ತು, ನಂಗೂ ನಿದ್ರೆ ಎಳಿತಿತ್ತು. ಅರೆ ಏನು ಮಾಡೋದು, ಮನೆಗೆ ಹೋಗ್ಲೇಬೇಕಲ್ಲ. ಕೆ ನಡ್ಕೊಂಡು ಹೊತ್ತಾ ಇತ್ತು. ಅಬ್ಬಾ, ನನ್ನ ಐಸ್ ಕ್ರೀಮು ಕರ್ಗಿ ಹೋಯ್ತ. ಅಂತೂ ಇಂತೂ ನಡ್ಕೊಂಡು ನಾವು ನಮ್ಮನೆಗೆ ಬಂತು. ಈ ವಿಡಿಯೋ ಯಾರಿಗೆಲ್ಲ ಫುಲ್ ನೋಡಿದ್ದೀರಾ, ಈ ಬಿಸಿಲಂಗೆ ನಡ್ಕೊ ಬಂದದ್ದು ನಾವು. ಯಾರೆಲ್ಲ ಈ ವಿಡಿಯೋ ಫುಲ್ ನೋಡಿದ್ದೀರಾ ಅವರಿಗೆಲ್ಲರಿಗೂ thank you, thank you, thank you. ಸಾಕಾಯ್ತು ನಿಜವಾಗಿ, ಅಂತ ಹೇಳೋದಂತಲೇ ಗೊತ್ತಾಗ್ತಿಲ್ಲ ನನಗೆ. ಸಾಕಾಯ್ತು, ನಡ್ಕೊಂಡೇ ಬಂದದ್ದು ನಾವು. ಒಂದು ಒಂದು ಕಿಲೋಮೀಟ್ರ್ ನಡ್ಕೊ ಬಂದಂಗೆ ಬಂತು. ಈ ವಿಡಿಯೋ ಯಾರೆಲ್ಲ ಫುಲ್ ನೋಡಿದ್ದೀರಿ ಅವರಿಗೆಲ್ಲರಿಗೂ ತುಂಬ ಧ ತುಂಬ ತುಂಬ thank you. ಮತ್ತು ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗುವ. ಬಾಯ್.